ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ನಾನು ಎಷ್ಟೋ ಸಲ ಗಮನಿಸ್ತಾ ಇರ್ತೀನಿ, ಸೈಂಟಿಫಿಕ್ ಬೆಂಟ್ ಆಫ್ ಮೈಂಡ್ ಇರುವವರು ಅಥವಾ ವೈಚಾರಿಕವಾಗಿ ವೈಜ್ಞಾನಿಕವಾಗಿ ಆಲೋಚನೆ ಮಾಡುವವರು ಈ ಸೂಪರ್ಸ್ಟಿಷಿಯಸ್ ಬಿಲೀಫ್ಸ್ನೆಲ್ಲ ಮತ್ತು ಮೌಢ್ಯಾಚರಣೆ ಮಾಡ್ತಾ ಇರುವಂಥವ್ರನ್ನೆಲ್ಲರನ್ನು ಖಂಡಿಸುವ ಮತ್ತು ಅದನ್ನು ನೋಡಿ ರೇಗುವ, ಕೆರಳುವ ಸಂದರ್ಭಗಳನ್ನ ನೋಡ್ತೇನೆ. ಇವ್ರು ಯಾಕೆ ಹೀಗೆ ಅಂತ ತಲೆ ಕೆಡಿಸ್ಕೊಳ್ತಾರೆ, ರೇಗ್ತಾರೆ, ದೂರ್ತಾರೆ, ದೂಷಿಸ್ತಾರೆ. ಆದರೆ ಅವ್ರನ್ನ ಮರುಕದಿಂದ ನೋಡುವಲ್ಲಿ ವಿಫಲರಾಗ್ತಾರೆ, ಕಾರಣವನ್ನು ತಿಳಿದುಕೊಳ್ಳೋದಲ್ಲಿ ಹಿಮ್ಮಿಡ್ತಾರೆ. ನಿಜ ಹೇಳಬೇಕು ಅಂತಂದರೆ ವೈಜ್ಞಾನಿಕ ಮತ್ತು ವೈಚಾರಿಕ ಮನೋಭಾವವನ್ನು ಹೊಂದುವುದು ಆಯಾ ವ್ಯಕ್ತಿಯ ಪರಿಶ್ರಮ, ಆಸಕ್ತಿ, ಆಯ್ಕೆ ಮತ್ತು ಅಭ್ಯಾಸದ ಆಧಾರದಲ್ಲಿ ಇರ್ತದೆ. ಅವೈಚಾರಿಕವಾಗಿರೋದು, ಅವೈಜ್ಞಾನಿಕವಾಗಿರುವ ವರ್ತನೆಗಳು, ಚಿಂತನೆಗಳು ಅನಾಯಾಸವಾಗಿ ಮತ್ತು ಸ್ವಾಭಾವಿಕವಾಗಿ ಬಂದಿರ್ತದೆ ಅವರಿಗೆ. ನಾನು ಇಲ್ಲಿ ಸ್ವಾಭಾವಿಕವಾಗಿ ಅಂತ ಹೇಳ್ತಾ ಇರೋದು ಏನೋ ಪದಬಳಕೆಯಲ್ಲಿ, it is not a slip of tongue, ಪದಬಳಕೆಯಲ್ಲಿ ತಪ್ಪಾಗಲ್ಲ. ಪ್ರಜ್ಞಾಪೂರ್ವಕವಾಗಿ ಮತ್ತು ವೈಜ್ಞಾನಿಕವಾಗಿಯೇ ಸ್ವಾಭಾವಿಕ ಅನ್ನುವ ಪದವನ್ನು ಬಳಸ್ತಾ ಇದ್ದೇನೆ. ಮೌಢ್ಯ ಎನ್ನುವುದು ಬಹಳ ಸುಲಭವಾಗಿ ಮನಸ್ಸನ್ನು ಆವರಿಸುತ್ತದೆ. ಮೌಢ್ಯ ಅಂತ ಏನಿದೆಯಲ್ಲ, ಕಂದಾಚಾರ ಆ ಥರದ್ದೆಲ್ಲ, ಈ ಕಾಗ್ನಿಟಿವ್ ಬಯಾಸ್ಗಳಿಂದ ಅಥವಾ ಅರಿವಾಗ್ರಹ ಅಂತ ಹೇಳ್ತೀವಿ, ಈ ಸಮಾಜ ಮತ್ತು ಸಂಸ್ಕೃತಿಗಳು ರೂಪುಗೊಂಡಿರುವ ಕ್ರಮಗಳಿಂದ ಮತ್ತು ಭಾವನಾತ್ಮಕ ಅಗತ್ಯಗಳಿಂದ ರೂಪುಗೊಂಡಿರ್ತದೆ. ನೋಡಿ, ಬೇಸಿಕಲಿ ನಮ್ಮ ಮನಸ್ಸು ಸೋಮಾರಿ ಮನಸ್ಸು. ಅದಕ್ಕೆ ಹೆಚ್ಚು ಕೆಲಸ ಮಾಡಲಿಕ್ಕೆ ಇಷ್ಟ ಇರೋದಿಲ್ಲ. ಸ್ವಾಭಾವಿಕವಾಗಿ ನಮ್ಮ ಮೆದುಳು ಶಕ್ತಿಯನ್ನು ವ್ಯಯ ಮಾಡುವುದರಲ್ಲಿ ಜಿಪುಣ, ಪರಿಶ್ರಮ ಪಡೋದಕ್ಕೆ ಅದಕ್ಕೆ ಅಷ್ಟೇನು ಇಷ್ಟ ಇಲ್ಲ. ವೈಚಾರಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಯೋಚನೆ ಮಾಡಬೇಕು ಅಂತಂದರೆ ತಾನು ಪ್ರಯತ್ನ ಪಡಬೇಕು, ಯಾವುದೋ ಒಂದು ವಿಷಯವನ್ನು ಅನುಮಾನಿಸಬೇಕು, ಅದನ್ನು ಬೇರೆ ಬೇರೆ ಆ್ಯಂಗಲ್ಗಳಿಂದ, ಬೇರೆ ಬೇರೆ ಆಯಾಮಗಳಿಂದ ನೋಡಬೇಕು, ಅದು ಇರೋದನ್ನೆಲ್ಲ ಬಿಟ್ಬಿಟ್ಟು ಬೇರೆ ಬೇರೆ ದಿಕ್ಕುಗಳಿಂದ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಮಾಡಬೇಕು ಅಂತಂದರೆ it requires ಶ್ರಮ. ಅದಕ್ಕೆ ಬಹಳ ಜನ ಅದಕ್ಕೆ ಅಡ್ಡದಾರಿ ಅಂತಂದ್ರೆ, ಶಾರ್ಟ್ ಕಟ್ ಅಂತಂದ್ರೆ ತಕ್ಷಣ ಸಿಗುವ ಸಿದ್ಧ ಉತ್ತರಗಳು, ರೆಡಿಮೇಡ್ ಆನ್ಸರ್ಸ್ನ ತಗೊಂಡ್ಬಿಡ್ತದೆ. ರೆಡಿಮೇಡ್ ಬಿಲೀಫ್ ಸಿಸ್ಟಮ್ನೊಳಗಡೆ ಹೊರಟೋಗ್ಬಿಡ್ತು ಅಂತಂದ್ರೆ ಮೆದುಳಿಗೆ ಕೆಲಸ ಇರೋದಿಲ್ಲ. ಯಾಕೆ ಹೇಗೆ ಇದೆಲ್ಲ ಆಗ್ತಾ ಇದೆ ಎನ್ನೋದಕ್ಕೆ ಮೆದುಳು ಶಕ್ತಿ ವ್ಯಯ ಮಾಡಬೇಕು, ಕಸರತ್ತು ಮಾಡಬೇಕು. ಅದಿರೋದೇ ಹಾಗೆ ಅಂತ ಯೋಚನೆ ಮಾಡೋದಕ್ಕೆ ಆರಾಮವಾಗಿರುತ್ತೆ. ಹಾಗಾಗಿ ಅದು ಹೆಚ್ಚು ಸ್ಲ್ಯಾಂಗಲ್ಲಿ ಹೇಳೋದಾಗಿತ್ತು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲ ಅಂತ. ಇದು ಒಂದು ಕಾರಣವಾ. ಇನ್ನೊಂದು ಅನಿಶ್ಚಿತತೆಯ ಭಯ. ನಿಶ್ಚಿತತೆ ಫೈನ್, ಅನಿಶ್ಚಿತತೆಯ ಭಯ ಇದಾಗತ್ತೆ, ಅದು ಅನ್ಎಕ್ಸ್ಪೆಕ್ಟೆಡ್ ಇನ್ನೇನೋ ಆಗೋಗ್ಬಿಟ್ರೆ ಅಂತಂದ್ಬಿಟ್ಟು. ಈ ವೈಜ್ಞಾನಿಕ ಮತ್ತು ವೈಚಾರಿಕ ಆಲೋಚನೆಗಳೆಂದರೆ ಏನೇ ಅನಿರೀಕ್ಷಿತವಾಗಿರುವಂತಹ ಮತ್ತು ಅನಿಶ್ಚಿತತೆಗಳಿಗೆ ಎದುರಾಗೋದು. ಹೊಸ ಪ್ರಯೋಗ ಮಾಡೋದು ಅಂತಂದರೆ ನಾವು ಎಕ್ಸ್ಪೆಕ್ಟ್ ಮಾಡಿರುವಂತಹ ಅಥವಾ ನಿಶ್ಚಿತವಾದ ಫಲವನ್ನು ನಾವು ನೋಡೋಕ್ಕಾಗೋದಿಲ್ಲ. ಫಲಿತಾಂಶದ ಬಗ್ಗೆ ಅನುಮಾನ ಇರ್ತದೆ, ನಿರಂತರವಾಗಿ ಪ್ರಶ್ನೆಗಳು ಒಂದರ ಹಿಂದೆ ಒಂದರ ಹಿಂದೆ ಬರ್ತಾನೆ ಇರ್ತವೆ. ಹಾಗಾಗಿ ಯಾರಾದರೂ ಧೈರ್ಯ ಮಾಡಿ ಪ್ರಯೋಗ ಮಾಡಿ ಅವರು ಅದರಲ್ಲಿ ಯಶಸ್ವಿಯಾಗಿದ್ದರೆ ಆ ಸಿದ್ಧ ಸೂತ್ರವನ್ನು ತಗೊಂಬಿಟ್ಟು ನಾವು ನಮ್ಮ ಸಂಪನ್ಮೂಲನ ಅದ್ರ ಮೇಲೆ ಹೊರಡ್ತಾರೆ. ಈಗ ಪ್ರಯೋಗಾತ್ಮಕವಾಗಿ ಸಿನಿಮಾ ಮಾಡೋದಕ್ಕೆ ಯಾರು ಮುಂದೆ ಬರೋದಿಲ್ಲ. ಯಾರು ಸಿದ್ಧ ಮಾದರಿ ಸಿನಿಮಾ ಅಂದರೆ ಈಗಾಗಲೇ ಮಾಡಿ ಅವರು ಹಣ ಗಳಿಸಿದ್ದಾರೆ, ಅವರು ಬ್ಲ್ಯಾಕ್ ಬಸ್ಟರ್ ಮೂವಿ ಆಗಿದೆ ಅಂತಂದರೆ ಆ ತರಹದ ಸಿನಿಮಾವನ್ನು ಮಾಡಕ್ಕೆ ಹೋಗ್ತಾರೆ. ಟ್ರೆಂಡ್ ಅದು ಈಗ ಅದಕ್ಕೆ ಬೇಕು ಅಂತ. ನಮ್ಮ ಜನಕ್ಕೆ ನಿರೀಕ್ಷಿತ ಫಲ, ಅಪೇಕ್ಷಿತ ಫಲಿತಾಂಶ, ಎದುರು ನೋಡುವ ಯಶಸ್ಸು ಬೇಕೋ ಅಷ್ಟೇ. ಹಾಗೆ ಪ್ರಶ್ನೆಗಳಿಗೆ ತೃಪ್ತಿದಾಯಕವಾದಂತಹ ನಿಶ್ಚಿತವಾದಂತಹ ಉತ್ತರ ಬೇಕು. ಪ್ರಶ್ನೆಗೆ ಮತ್ತೊಂದು ಪ್ರಶ್ನೆ ಎದುರಿಟು ಅಂತಂದ್ರೆ they become confused. ಹಾಗಾಗಿ ಜನ ಏನು ಮಾಡ್ತಾರೆ, ಒಂದು ನಿಶ್ಚಿತವಾದಂತಹ ಶ್ರದ್ಧೆ, ನಿಶ್ಚಿತವಾದಂತಹ ಆಚರಣೆ, ನಿಶ್ಚಿತವಾಗಿರುವಂತಹ ವಿಷಯಗಳಿಗೆ ಕಟ್ಟು ಬೀಳುವುದು. ಆಮೇಲೆ ಈ ಇನ್ನೊಂದು ಗಮನಿಸಿ, ಮೂರನೇ ಕಾರಣ, ಈ ಸಾಮಾನ್ಯ ಜನರು ಅಂದರೆ it's a collective mind set, ಯಾವಾಗಲೂ ಹಾತೊರೆಯೋದೇನು ಅಂತಂದರೆ ಈಗಾಗಲೇ ತಾವು ನಂಬಿದ್ದೀವಿ, ಅದನ್ನು ಜಸ್ಟಿಫೈ ಮಾಡಬೇಕು ಅಂತ ಅನ್ನೋದು. ತಾನು ಏನನ್ನೋ ಒಂದನ್ನು ನಂಬಿದ್ದೀನಿ, ತಾನು ಏನನ್ನ ಸತ್ಯ ಅಂತ ತಿಳ್ಕೊಂಡಿದ್ದೀನೋ ಅದು ಸತ್ಯ ಹೌದು ಅಲ್ವಾ, ನಾನು ಏನಂತ ಸತ್ಯ ಅಂತ ತಿಳ್ಕೊಂಡಿದ್ದೀನೋ ಅದನ್ನು ನಾನು ಜಸ್ಟಿಫೈ ಮಾಡಬೇಕು, ಅದನ್ನು I have to prove it. ಅದನ್ನು ಯಾರು ಪ್ರೂವ್ ಮಾಡ್ತಾರೋ, ಸಿನಿಮಾ ಮೂಲಕ, ಸಾಹಿತ್ಯದ ಮೂಲಕ, ಭಾಷಣದ ಮೂಲಕ ಯಾರು ಪ್ರೂವ್ ಮಾಡ್ತಾರೋ ಅವ್ರನ್ನ ಅವರು ಮೆಚ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ನೋಡಿ, ಇದು ಸತ್ಯ ಅಥವಾ ಮಿಥ್ಯ, ಇದು ವೈಚಾರಿಕ ಅಥವಾ ಅವೈಚಾರಿಕ, ಇದು ವೈಜ್ಞಾನಿಕ ಅಥವಾ ಅವೈಜ್ಞಾನಿಕ ಅಂತ ವಿಶ್ಲೇಷಣೆ ಮಾಡಿ ವಿವೇಚನೆಯಿಂದ ವಿಷಯಗಳನ್ನು ನೋಡುವ ಸಾಮರ್ಥ್ಯ ಬರೋದು ಮಗು ಅದು ಬರ್ತದಲ್ಲ, ಅದಕ್ಕೆ ಮುಂಚೆನೆ ಆ ಚೈಲ್ಡ್ಹುಡ್ನಲ್ಲೇನೆ ಮಗುವಿನ ಮನಸ್ಸಿನಲ್ಲಿ ಕೆಲವು ವಿಷಯಗಳನ್ನ ಬಿತ್ತು ಬಿಡ್ತಾರೆ.
ಆ ಮಕ್ಕಳಿದಾವಲ್ಲ ಪಾಪ, ಅವು ತಮ್ಮಲ್ಲಿ ಯಾವುದನ್ನು ಬಿತ್ತಿರುತ್ತಾರೆಯೋ ಅದನ್ನು ನಂಬುತ್ತಾರೆ ಮತ್ತು ವಿಶ್ವಾಸಿಸುತ್ತಾರೆ. ಅದು ಅವರ ಮನಸ್ಸಿನ ಆಳದಲ್ಲಿ ಬೇರು ಬಿಟ್ಟಿರೋದ್ರಿಂದ ಅವರೇನು ಮಾಡ್ತಾರೆ, ಮುಂದೆ ಅದಕ್ಕೆ ಪೂರಕವಾಗಿರುವಂತಹ ವಿಷಯಗಳನ್ನು ಮತ್ತು ದೃಢೀಕರಣ, ಅದನ್ನು ಜಸ್ಟಿಫೈ ಮಾಡುವಂಥ ವಿಷಯದಲ್ಲಿ ಅವರ ಆಸಕ್ತಿಯನ್ನು ಹೊಂದುತ್ತಾ ಹೋಗ್ತಾರೆ. ಅದನ್ನೇನಾದರೂ ಅಲುಗಾಡಿಸುವ ಅಥವಾ ಅದನ್ನು ಕಿತ್ತಾಕುವಂಥ ಹೊಸ ಚಿಂತನೆಗಳು ಬಂತು ಅಂತಂದರೆ ಅವರು ಮಾನಸಿಕವಾಗಿ ಸಿದ್ಧ ಆಗೋದೇ ಇಲ್ಲ. ಏಕೆಂದರೆ ಅದಕ್ಕೆ ಅವರು ಹೊಂದ್ಕೊಂಡಿರುವ ಮತ್ತು ಒಪ್ಕೊಂಡಿರುವ ಮನಸ್ಥಿತಿ ತನ್ನನ್ನು ತಾನೇ ಖಂಡಿಸ್ಕೊಳ್ಳೋದಿದೆಯಲ್ವ, ಅದಕ್ಕೆ ಸಿದ್ಧವಾಗಿರೋದಿಲ್ಲ. ತನ್ನನ್ನು ತಾನು ಖಂಡಿಸ್ಕೊಬೇಕಾಗ್ತದೆ. ಹಾಗಾಗಿ ಈ ಬಾಲ್ಯದಲ್ಲಿ ಒಳ್ಳೇದು ಕೆಟ್ಟದು, ಬೇಕು ಬೇಡ ಅನ್ನೋದನ್ನ ಯೋಚನೆ ಮಾಡುವ ಮುಂಚೆಯೇ ಬಿತ್ತಲಾಗಿರುವ ವಿಷಯಗಳು ಕೂಡ ಇದಕ್ಕೆ ಕಾರಣ ಆಗಿರ್ತದೆ. ಇನ್ನೊಂದು ಮೌಲ್ಯ, ವಿಧೇಯತೆ ಎನ್ನುವಂತಹ ಮೌಲ್ಯ. ಮನೆಯಲ್ಲಿ ಹೇಳಿದ ಮಾತು ಕೇಳೋನ್ ಜಾಣ, ಮಾಡು ಅನ್ನೋದನ್ನೆಲ್ಲನೂ ಪ್ರಶ್ನಿಸದೆ ಮಾಡುವವನು ಒಳ್ಳೆಯವನು ಅಂತ ನಮ್ಮ ಕುಟುಂಬದಲ್ಲೂ ಹೇಳ್ತಾರೆ, ಮತ್ತೆ ಸಮಾಜದಲ್ಲೂ ಹೇಳ್ತಾರೆ. ಇದೊಂದು ಸಾಂಸ್ಕೃತಿಕ ನಿಯಮ ಮತ್ತು ನಿರ್ಬಂಧ, ಅದೊಂದು ಕ್ಲಾಸಿಕಲ್ ಕಂಡೀಷನಿಂಗ್. ಇಂತಹ ನಿರ್ದೇಶನಕ್ಕೆ ಹೀಗೆಯೇ ನಡೆದುಕೊಳ್ಳುವವನು, ಇಂತಹ ಕ್ರಿಯೆಗಳನ್ನು ಹೀಗೆಯೇ ಪ್ರತಿಕ್ರಿಯಿಸುವವನು ಉತ್ತಮ ಅನ್ನುವಂತಹ ಒಂದು ಪ್ಯಾರಾಮೀಟರ್ನಲ್ಲಿ, ಒಂದು ಮೌಲ್ಯಮಾಪನದ ಚೌಕಟ್ಟುಗಳಲ್ಲಿ ವ್ಯಕ್ತಿಗಳು ಬಂಧಿತವಾಗಿರ್ತಾರೆ. ಹಾಗಾಗಿ ಎಷ್ಟೇ ವಿದ್ಯಾವಂತರಾಗಿರಲಿ, ಕೌಟುಂಬಿಕ ಮತ್ತು ಸಾಂಸ್ಕೃತಿಕ ಮೌಲ್ಯಗಳಿಗೆ ವಿಧೇಯನಾಗಿರುವವನು ಶ್ರೇಷ್ಠ ಅಂತ ಅನ್ನಿಸ್ಕೊಳ್ಳುವ ಒಂದು ಸೋಷಿಯಲ್ ಪ್ಯಾರಾಮೀಟರ್ ಇದೆ. ಹಾಗಾಗಿ ಇದು ಆಲೋಚನೆ ಮಾಡೋದಕ್ಕೆ ಹೋಗೋದಿಲ್ಲ. ಮನೆ ಮತ್ತು ಶಿಕ್ಷಣ ಎರಡೂ ಇದನ್ನೇ ಬೋಧಿಸ್ತಾ ಇರ್ತದೆ. ಜಾತಿ, ದೇವರು, ಆಚರಣೆ, ಇದೆಲ್ಲ ವಿಷಯಗಳಲ್ಲೂ ಕೂಡ ಹೊಸ ಪೀಳಿಗೆಯವರು ನಿಷ್ಠೆ ತೋರಿಸ್ತಾರಲ್ಲ, ಅದಕ್ಕೆ ಬಹಳ ಮುಖ್ಯ ಕಾರಣವೇ ಹಿರಿಯರ ಮನಸ್ಸನ್ನ ನೋಯಿಸಬಾರ್ದು ಅಂತ. ಹಾಗೆ ನೋಯಿಸದೇ ಇರೋದ್ರಿಂದ ಅವರಿಗೆ ಭಾವನಾತ್ಮಕವಾಗಿ ಮಾತ್ರ ಅಲ್ಲ, ಲೌಕಿಕವಾಗಿಯೂ ಕೂಡ ಅನೇಕ ಅನುಕೂಲ. ಹೇಳಿದ ಮಾತು ಕೇಳ್ತಾನೆ, ಇವನು ಒಳ್ಳೆಯವನು, ಇವ್ರಿಗೆ ನಾವು ಮಾಡಬೇಕು, ನಮ್ಮ ಸಮುದಾಯದವನು, ನಮ್ಮ ಜಾತಿಯವನು, ನಮ್ಮ ಧರ್ಮದವನು, ನಾವು ಇವನ ಜೊತೆಗೆ ನಿಲ್ಲಬೇಕು ಅಂತ ಬರ್ತಾರೆ ಅಂತ ಲೌಕಿಕವಾಗಿರುವಂತಹ ಲಾಭಗಳು ಕೂಡ ಇರ್ತವೆ. ಈ ವಿಧೇಯತೆಯ ಮೌಲ್ಯವನ್ನ ಪುರೋಹಿತರು, ಮೌಲ್ವಿಗಳು, ಪಾದ್ರಿಗಳು, ಸ್ವಾಮೀಜಿಗಳು ಎಲ್ಲರೂ ಕೂಡ ಅವರಿಗೆ ಹೇಳ್ಕೊಡ್ತಾ ಹೋಗ್ತಾರೆ. ಅಂದರೆ ಅವರಿಗೆ ವಿರುದ್ಧವಾಗಿ ಹೋಗದೇ ಇರುವಂಗೆ ನೋಡ್ಕೊಳ್ಳೋಕ್ಕಾಗತ್ತೆ. ಇದೇನಾಗ್ತದೆ ಅಂತಂದ್ರೆ ವೈಚಾರಿಕವಾಗಿರುವಂತಹ, ವೈಜ್ಞಾನಿಕವಾಗಿರುವಂತಹ ಮನೋಗುಣವನ್ನ ನೇರವಾಗಿ ಅದುಮಿಡ್ತಾ ಹೋಗ್ತದೆ. ಒಂದು ವಿಷಯ ಸತ್ಯ, ತಾನು ತಾನಾಗಿ ಪ್ರಶ್ನೆಗಳನ್ನ ಮಾಡ್ತಾ ಇದ್ದೀನಿ ಅಂತಂದ್ರೆ ಅವನಿಗೆ ದಿಟ್ಟತನ ಬೇಕು, ಪರಿಶ್ರಮ ಬೇಕು.
ಎಷ್ಟೋ ಸಲ ಇಡೀ ಸಮಾಜವೇ ಅವನಿಗೆ ಎದುರಾಗಿ ನಿಂತುಕೊಳ್ಳುವಂತಹ ಸಮುದಾಯಗಳು, ಸಮಾಜಗಳು ಇವೆಲ್ಲವೂ ಕೂಡ ಅವನಿಗೆ ಎದುರಾಗಿ ನಿಲ್ಲುವಂತಹ ಸಾಧ್ಯತೆಗಳಿರ್ತವೆ. ವ್ಯಕ್ತಿ ಸ್ವತಂತ್ರವಾಗಿ ಆಲೋಚನೆ ಮಾಡುವುದನ್ನು, ಸ್ವತಂತ್ರವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದನ್ನು ಸಂಕಲಿತವಾಗಿರುವಂತಹ ಮನಸ್ಥಿತಿಯ ಸಮಾಜ ಒಪ್ಪಲ್ಲ. ಅಂತಹ ಸ್ವತಂತ್ರ ವ್ಯಕ್ತಿಗಳನ್ನು ಕಂಡರೆ ಸಮಾಜಕ್ಕೆ, ಧಾರ್ಮಿಕ ಸಂಸ್ಥೆಗಳಿಗೆ, ಸಮುದಾಯಗಳಿಗೆ ಎಲ್ಲರಿಗೂ ಭಯ. ಯಾಕೆಂತಂದರೆ ಅವರು ತಾವು ಯಾವುದೋ ಒಂದು ನಿರ್ದಿಷ್ಟವಾಗಿರುವಂಥ ಚೌಕಟ್ಟಿನಲ್ಲಿ ತಮ್ಮ ಪಾರಂಪರಿಕವಾಗಿರುವಂತಹ ಒಂದು ಸ್ಥಿತಿಯನ್ನು ನಿರ್ಮಾಣ ಮಾಡ್ಕೊಂಡಿರ್ತಾರೆಯೋ ಅದನ್ನು ಇವನು ಭೇದಿಸ್ತಾನೆ ಅಂತ ಹೇಳಿ. ಹಾಗಾಗಿ ವ್ಯಕ್ತಿಯ ಮನಸ್ಸಿನಲ್ಲಿರುವ ಭಯ ಮತ್ತು ಆಸೆಗಳಿಂದ ಮಾನಸಿಕವಾಗಿ ಅವನು ಮೌಢ್ಯಾಚರಣೆಗೆ ಅವನಿಗೇ ತಿಳಿಯದಂತೆ ಶರಣಾಗಿ ಬಿಟ್ಟಿರ್ತಾನೆ. ಹಾಗಾಗಿ ಅವರನ್ನು ಕಂಡಾಗ ವಿಚಾರವಂತರು, ವಿವೇಕಿಗಳು, ವೈಜ್ಞಾನಿಕವಾಗಿ ಆಲೋಚಿಸುವವರು, ಬುದ್ಧಿಜೀವಿಗಳು ಅಂತ ನಾವು ಯಾರನ್ನು ಕರಿತೀವಿಯೋ ಅವರು ಅವರ ಬಗ್ಗೆ ಕನಿಕರದಿಂದ ನೋಡಬೇಕಾಗ್ತದೆ. ಅವರನ್ನು ಮನೋವೈಜ್ಞಾನಿಕವಾಗಿ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ತಾವು ಏನನ್ನ ಹೇಳಲಿಕ್ಕೆ, ಕಮ್ಯುನಿಕೇಟ್ ಮಾಡಲಿಕ್ಕೆ ಹೊರಟಿದ್ದಾರೋ ಅವರ ಜೊತೆಗೆ ಅದನ್ನು ಸಹಾನುಭೂತಿಯಿಂದ ಮತ್ತು ಬೇರೆ ರೀತಿಯ ಅಪ್ರೋಚ್ಗಳಿಂದ ಅವ್ರನ್ನ ಸಮೀಪಿಸಬೇಕಾಗ್ತದೆ. ಅವರನ್ನು ಖಂಡಿಸೋದು, ನಿಂದಿಸೋದು, ಅವರೊಂದಿಗೆ ಹೋರಾಟ ಮಾಡುವುದು ಎಂದೆಂದಿಗೂ ಪ್ರಯೋಜನಕಾರಿಯಾಗಿ ಇರೋಲ್ಲ ಅಷ್ಟೆ. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ.
ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.